ಹುಬ್ಬಳ್ಳಿಯಲ್ಲಿ ಇನ್ಫೋಸಿಸ್ ಆರಂಭಕ್ಕೆ ನಾವು ಸಾಕಷ್ಟು ಸಹಾಯ ನೀಡಿದೆವು. ಆದರೆ ನಮ್ಮ ಆಸೆಯನ್ನು, ಆಕಾಂಕ್ಷೆಗಳನ್ನು ನಿರಾಸೆ ಮಾಡಿದ್ದಾರೆ. ಈ ಬಗ್ಗೆ ಸಚಿವರು ಸಭೆ ಕರೆದು ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಕಾದು ನೋಡೋಣ ಎಂದು ಶಾಸಕ ಹಾಗೂ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ ಹೇಳಿದರು.
ಇನ್ಫೋಸಿಸು ನಾನು ಹಿಂದೆ ಕೂಡ ಮಾತಾಡ್ದಂಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ I T I ಹೆಬ್ಬಾಗಿಲು ಆಕೈತಿ. ಉತ್ತರ ಕರ್ನಾಟಕ ಭಾಳ ದೊಡ್ಡ ಪ್ರಮಾಣದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇಲ್ಲಿಂದ ಕಲಿತು ಬೆಂಗಳೂರು, ಡೆಲ್ಲಿ, ಬೆಂಗಳೂರು, ಗುರ್ಗಾಂವ್, ಹೈದರಾಬಾದ್, ಪುನಾ ಹಾಗೂ ವಿದೇಶದಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ಎಲ್ಲ ರೀತಿಯ ವಿದ್ಯಾರ್ಥಿಗಳಿಗೆ, ಅವ್ರ ಪಾಲಕರಿಗೆ ಅನುಕೂಲ ಆಗ್ತೈತಿ. ಯಾಕಂದ್ರೆ ತ ಮಕ್ಕಳು ಇಲ್ಲೇ ಕೆಲಸ ಮಾಡ್ತಾರೆ, ತಂದೆ ತಾಯಿಗಳ ಸಮೀಪ ಇರ್ತಾರೆ. ಹಾಗಾಗಿ ಅವ್ರು ಮಾಡಿದಂಥ ಉದ್ಯೋಗದಿಂದ ಈ ಭಾಗದಲ್ಲಿ ಮತ್ತು ಸೆಕೆಂಡ್ರಿ ಜಾಬ್ಸ್ ಕ್ರಿಯೇಟ್ ಆಗ್ತಾವೆ. ಅದ್ರ ಮೂಲಕ ಈ ಭಾಗದ ಆರ್ಥಿಕ ಅಭಿವೃದ್ಧಿ ಆಗ್ತೈತಿ, ಇಲ್ಲಿ ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗ್ತೈತೆ ಅಂತ ಹೇಳಿ ಭಾಳ ದೊಡ್ಡ ಅಪೇಕ್ಷೆಯಿಂದ ಇನ್ಫೋಸಿಸ್ಗೆ ನಾವೆಲ್ಲ ಇಲ್ಲಿ ಸ್ವಾಗತ ಮಾಡಿದ್ದೀವಿ. ಅದಿಲ್ಲೇ ಶುರು ಆಗಾಕ ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ. ಆದ್ರೆ ನಮಗೆಲ್ಲರಿಗೂ ನಿರಾಶೆ ಮಾಡಿದ್ದಾರೆ ಅವರು. ಹಾಂ, ಇಲ್ಲಿ ಇನ್ನೂ ತನಕ ಶುರು ಮಾಡಿಲ್ಲ. ಇದ್ರ ಬಗ್ಗೆ ವಿಧಾನಮಂಡಲದಲ್ಲಿ ಹಾಗೂ ವಿಧಾನ ಪರಿಷತ್ತಲ್ಲಿ ಎರಡೂ ಕಡೆನೂ ಚರ್ಚೆ ಆಗೈತಿ. ಸರ್ಕಾರ ಆಶ್ವಾಸನೆ ಕೊಟ್ಟೈತಿ, ಮ ಮಂತ್ರಿಗಳ ಆಶ್ವಾಸನೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಕೂಡಲೇ ಮೀಟಿಂಗ್ ಕರೆದು ಅವ್ರು ಇಲ್ಲಿ ಕೆಲಸ ಮಾಡೋಕೆ ಶುರು ಮಾಡಿಸ್ತೇವೆ ಅಂತೇಳಿ. ನಾನು ಒಂದು ಯಾರೋ ನನಗೆ ಮೊನ್ನೆ ಫೋನ್ ಮಾಡಿದ್ದರು, ಇಲ್ಲ ಒಂದು ಎರಡುನೂರ ಅರವತ್ತು ಮಂದಿನ ಇನ್ಫೋಸಿಸ್ ಕ್ಯಾಂಪಸ್ಸಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಸುದ್ದಿ ಐತಿ ಅಂಥೇಳಿ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಯಾರು ಮಾಡಾತಿಲ್ಲ. ವರ್ಕ್ ಫ್ರಮ್ ಹೋಮ್ ಇದ್ದಂಥ ಸ್ವಲ್ಪ ಮಂದಿಗೆ ಅವ್ರಿಗೆ ಹುಬ್ಬಳ್ಳಿ ಕ್ಯಾಂಪಸ್ಸನ್ನ ದಲ್ಲಿ ವರ್ಕ್ ಮಾಡತ್ತಾರಂತ ಏನಾರ ಅಸೈನ್ ಮಾಡಿರ್ಬೋದು ಹೊರತು ನಿಜವಾಗಿ ಅಲ್ಲಿ ಕೆಲವು ದಿನಕ್ಕೆ ಹೋಗಿ ಅಲ್ಲಿ ಹೊರಗೆ ಬಂದವ್ರನ್ನ ಯಾರನ್ನೂ ನಾವಂತೂ ನೋಡಿಲ್ಲ. ನಾವೇನಾದರೂ ನಾ ಹೇಳಿದ್ರಲ್ಲಿ ತಪ್ಪ ಏನಾರ ಇತ್ತಂತಂದ್ರೆ ಅದನ್ನ ನಾವು ಸುಧಾರಿಸ್ಕೊಳ್ಳೋಕೆ ತಯಾರಿದ್ದೇವೆ. ಆದ್ರೆ ಅವ್ರು ತಾವು ಎದ್ರ ಸಂಬಂಧ ಜಾಗ ತೊಗೊಂಡಾರ, ಯಾವ ಉದ್ಯೋಗ ಅವಕಾಶ ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದಾರೆ, ಅದನ್ನು ಅವ್ರಿಗೆ ಮಾಡಲಿ ಅಂತ ನಾವು ಒತ್ತಾಯ ಮಾಡ್ತೇವೆ.